ಅಷ್ಟ ವಿನಾಯಕ ಎರಡು ನಾಲ್ಕುಗಲಿವ ಜಳಗಿ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ ಟೇಲರ್ ಕಂಡೀಷನ್, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಡಬ್ಬಿ ಒಳ್ಳೆಯದಾವಿಲ್ಲೋ, ಆಮೇಲೆ ಅವತರ ಮಾಡಲ, ಫೈನಲ್ ರೇಟ, ಯಾವ ಪಾಸಿಂಗ್ ಅದಾವು, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಇಂಚ್ ಇಂಚಾಗಿ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ನೋಡ್ತಾ ನೋಡ್ತಾ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋ ಪೂರ್ತಿ ನೋಡೋಕೆ ಟ್ರೈ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಅಷ್ಟ ವಿನಾಯಕ ಎರಡು ನಾಲ್ಕು ಗಾಲಿವ ಜಳಗಿ ಟೇಲರ ಓನ್ಲಿ ಟ್ರಾಲಿ ಅಷ್ಟ ಮಾರಾಟಕ್ಕಿವೆ. ಗೆಳೆಯರ ಮಾಡಲ 2023 ಅದಾವ, ಭಾಳ ಯೂಸ್ ಮಾಡಿಲ್ಲ. K 23 passing ಅದಾವ. ಅಂದ್ರೆ ಟೇಲರ್ ನಿಮ್ಗೆ ಲೊಕೇಶನ್ ನೋಡಕ್ಕೆ ಚಿಕ್ಕೋಡಿ ಸೈಡ ಸಿಗ್ತಾವ, ಚಿಕ್ಕೋಡಿ ರಾಯಬಾಗ. ಎಂಟು ಟೈರ ಹೊಸವದಾವ, ಡೈಬ್ ಮಾತ್ರ ಗುಡ್ ಕಂಡೀಷನ್ ಅದಾವ. ಯಾಕಪ್ಪ ಅಂದ್ರೆ ಈಗ ಸೀಸನ್ ಮುಗ್ದೈತಿ, ಇನ್ನು ಚಾಲೂ ಆಗೋದ ಭಾಳಷ್ಟು ದಿನ ಐತಿ. ಸ್ವಸ್ಥದಾಗ ಮಸ್ತ್. ಯಾರು ಜಳಗಿ ಟೇಲರ್ ತೊಗೊಳೋರ್ದ್ರ ಈ ಟೇಲರ್ ಖರೀದಿ ಮಾಡ್ಕೋಬೋದು. ಮತ್ತು ಆದಷ್ಟು ಎಲ್ಲ ಕಡೆ ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಭೀ ಹಳೆವ ಟ್ಯಾಕ್ಟ್ರುಗಳ, ಟೇಲರ, JCB, bike, ರಾಶಿ ಮಿಷನ, ಜಳಗಿ ಟೇಲರ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಈ ರೀತಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಎಷ್ಟು ವಿನಾಯಕದ ಟೇಲರ್ದ ಪ್ರೈಸ್ ಹೇಳಿಲ್ಲ ಗೆಳೆಯರವರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು.